ಯಾವ ರೀತಿಯಾಗಿ ಎದುರಿಸ್ತಾರೆ ಕಾದ್ನೋಡ್ಬೇಕು. ಮೊದಲನೇ ಬಾಲ್ ಅಲ್ಲಿ ಒಳ್ಳೆ ಶಾಟ್ ಕೊಟ್ರು, ಬಟ್ ರನ್ ತೆಗೆದುಕೊಳ್ಳುವಂತ ರಿಸ್ಕ್ ಬೇಡ, ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ರನ್ಔಟ್ಗಳಾಗಿದೆ. ಈ ಟೈಮ್ ನಲ್ಲಿ ರಿಸ್ಕ್ ಆಫ್ the run ಬೇಡ ಅಂತ ರಿಸ್ಕ್ ಫ್ಯಾಕ್ಟರ್ ಲೇಟ್ ಕಾಲ್ ಆಗ್ತಾ ಇದೆ, ಹಾಗಾಗಿ ಬೇಡ ಅಂತ ಕಾಲ್ ತೆಗೆದುಕೊಂಡಿದ್ದಾರೆ.
ಎಸ್
ಸಿಂಗಲ್ಸ್ ಮಾಡೋದಕ್ಕೂ ಕೂಡ ಎಡವಟ್ಟನ್ನ ಮಾಡ್ಕೊಳ್ತಾರೆ, ಯಾಕಂದ್ರೆ ಸಿಂಗಲ್ಸ್ ಕೂಡ ಬಿಡ್ತಾ ಇದೆ ನೋಡಿ. ಎಷ್ಟು ಟೈಟ್ ಫೀಲ್ಡಿಂಗ್ ಮಾಡ್ತಿದ್ದಾರೆ ಇಲ್ಲಿ ಎಂ ಆರ್ ಶರ್ಮಾಸ್ ಅಂತ, ಎಂ ಆರ್ ಪ್ಯಾಂಥರ್ಸ್.
ಎಸ್
ಒಳ್ಳೆ ಫುಲ್ ಟಾಸ್ ಬಾಲ್ ಇದು. ರನ್ಔಟ್ ಮಿಸ್ಟೇಕ್ ಆಗ್ತಾ ಇದೆ, ಫೀಲ್ಡಿಂಗ್ ನಲ್ಲಿ ಮಿಸ್ಟೇಕ್ ಈ ತರ ಆಯ್ತು ಅಂದ್ರೆ ಲೇಟ್ ಕಾಲ್ ರನ್ ಅಲ್ಲಿ ಈ ರೀತಿಯಾದಂತ ಎಡವಟ್ಟು ಮಾಡ್ಕೊಂಡ್ರೆ ಬಹುಶಃ ಮಾರಕವಾಗಿ ಹೋಗ್ತಾ ಇತ್ತು. ಮತ್ತೇನದು ಒಂಚೂರು ಅವರು ಫೀಲ್ಡಿಂಗ್ ನಲ್ಲಿ ಮಿಸ್ಟೇಕ್ ಮಾಡೋದಕ್ಕೆ ವರದಾನವಾಯ್ತು ಬ್ಯಾಟರ್ಸ್ಗೆ ಇಲ್ಲಿ.
ಎಸ್ ಖಂಡಿತವಾಗ್ಲೂ ಹೌದು. ಸ್ಟ್ರೈಕ್ ರೊಟೇಷನ್ ಆಗ್ತಾ ಇರೋದು ಕ್ಯಾಪ್ಟನ್ ಆಶಾ ಭಟ್ ಅವರು ನಾನ್ ಸ್ಟ್ರೈಕ್ ಬರ್ತಾ ಇರೋದಲ್ಲಿ ಸ್ಟ್ರೈಕ್ ನಲ್ಲಿ ಇವಾಗ ಋಷ ಅವರು. ಎಸ್, ಇಲ್ಲಿ ಮತ್ತೆ ಪ್ಯಾಂಥರ್ಸ್ ಇಲ್ಲಿ ಮತ್ತೆ ವಿಕೆಟ್ ಸರಣಿ ಮುಂದುವರಿಕೆ ಕಾಣ್ತಾ ಇದೆ.
ಓ
ಓ ಮೈ ಗಾಡ್, ಇದು ಮ್ಯಾಚ್ ಸಖತ್ತಾಗಿ ಫೀಲ್ಡಿಂಗ್ ಅನ್ನು ಮಾಡ್ತಾ ಇರೋದು, ಬಿಟ್ಕೊಡುವಂತ ಮಾತೇ ಇಲ್ಲ ಎಂಬ ರೀತಿಯಲ್ಲಿ ಸಖತ್ತಾಗಿ ಫೀಲ್ಡಿಂಗ್ ಮಾಡ್ತಾ ಇರೋದು ಇದು M R Panthers is in the driver seat. ಸಖತ್ತಾಗಿ ಎಂಬತ್ತೈದರ ಓಟವನ್ನು ದಾಖಲಿಸಬೇಕಾಗಿದೆ. ಇಲ್ಲಿ ಆ ಒಂದು ಬೃಹತ್ ಮೊತ್ತದ ಓಟಿಗೆ ಅವಕಾಶವನ್ನು ಮಾಡಿ ಕೊಡ್ತಾ ಇಲ್ಲ. ಸಖತ್ತಾಗಿ ತಗೊಂಡಿರೋದ್ರಲ್ಲಿ ಮತ್ತೆ ಕ್ಯಾಚ್ ಔಟ್ ಮುಖಾಂತರ ಹೋಗಿ ಇನ್ನೊಂದು ವಿಕೆಟ್ ಕಳ್ಕೊಳ್ಳುತ್ತೆ. ಬಹುಶಃ ಇವಾಗ ಕ್ಯಾಪ್ಟನ್ ಆಶಾ ಭಟ್ ಅವರು ಕೊಂಚ ಮಾಡ್ತಾರೆ ಪ್ರೆಷರ್ ಅನ್ನು ಎದುರಿಸಬೇಕಾಗುತ್ತೆ. ಓಕೆ, ಅಲ್ಲಿ ನೋಡಿ, ಇಲ್ಲಿ ನಮ್ಮ ಕ್ಯಾಪ್ಟನ್ ಆಶಾ ಭಟ್ ಅವರಿಗೆ ಬಹುಶಃ ಇಂಜುರಿಯಲ್ಲಿ ಇದ್ದಾರೆ. ಕಾಲ್ ಇಂಜುರಿಯಲ್ಲಿ ಇದ್ರು ಕೂಡ ಬಹುಶಃ ಟೀಮ್ಗಾಗಿ ಕ್ಯಾಪ್ಟನ್ ಆಟವನ್ನು ಆಡ್ಬೇಕೆಂಬುದಾಗಿ ಅಂಕಣಗಳ ಭಾಗದಲ್ಲಿ ಆಡ್ತಾ ಇರೋದು ಬಹುಶಃ ಸಖತ್ತಾಗಿದೆ. ಇದು ಕೂಡ ವುಮೆನ್ಸ್ ಒಂದು ಸ್ಪೋರ್ಟ್ಸ್ ಮನ್ ಸ್ಪಿರಿಟ್, ಇದು ಸಖತ್ತಾಗಿ ಆಡ್ತಾ ಇರೋದು. ನಾವು ನೋಡ್ತಾ ಇರೋದು ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಮುಖಾಂತರವಾಗಿ ಎಲ್ಲ ನಮ್ಮ ಹಣ್ಣು ಹೋಳುಗಳು ಆಡ್ತಾ ಇರ್ತಕ್ಕಂಥ ಡಬ್ಲ್ಯೂ ಡಬ್ಲ್ಯೂ ಸಿ ಎಲ್ ಇದು ಸೀಸನ್ ಒಂದರ ಪಂದ್ಯಾಟ.
ನಿಜವಾಗ್ಲೂ ನೋಡಿ ಅಲ್ಲಿ ಕುಂಟುತ್ತಾರೆ ಅಂತ ನಮಗೆ ಕಾಣಿಸ್ತಾ ಇದೆ. ಆಶಾ ಭಟ್ ಅವರು ಈ ಟೈಮ್ ನಲ್ಲಿ ರಿಸ್ಕ್ ತೆಗೆದುಕೊಂಡಿರುವಂತದ್ದು. ಖುದ್ದು ಕ್ಯಾಪ್ಟನ್ ನಾನ್ ಬಿಡೋದಿಲ್ಲ, I will take the team on my shoulders ಅಂತ ಹೇಳ್ತಿದ್ದಾರೆ. ನೋಡಿ ಅಲ್ಲಿ ಸ್ಪೋರ್ಟಿವ್ ಸ್ಪಿರಿಟ್ ನೋಡಿ, ಅಪೋನೆಂಟ್ಸ್ ಆಗಿದ್ರು ಸಹಿತ ಫೀಲ್ಡ್ ನಲ್ಲಿ ಏನಾಯ್ತು ಅಂತ ವಿಚಾರ ಮಾಡ್ತಿದ್ದಾರೆ. ಅದಕ್ಕೆ ಕೊಂಚ ರೆಸ್ಟ್ ಕೊಡ್ತಾ ಇರ್ಬೋದು ಅಲ್ಲಿ ಅಂತ ಅನ್ಸುತ್ತೆ. ಒಳ್ಳೆ W W C L N one cricket ಅಕಾಡೆಮಿಯ ಪ್ರಯುಕ್ತ ಆಯೋಜನೆಗೊಳ್ತಿರುವಂತಹ ಮೊದಲನೆಯ ಆವೃತ್ತಿ ಅಂತ ಹೇಳ್ಬೋದು. ಇದು ಬ್ಯೂಟಿಫುಲ್ ಆಗಿ ಆಯೋಜನೆಗೊಳ್ತಾ ಇದೆ. ಪ್ರತಿಯೊಬ್ಬ ಸೆಲೆಬ್ರಿಟೀಸ್ಗಳನ್ನು ಒಗ್ಗಟ್ಟಾಗಿ ಒಗ್ಗೂಡಿಸಿ ಈ ರೀತಿಯಾದಂತಹ ಪ್ರಯತ್ನ ಇದೆಯಲ್ಲ, ಅದು ನಿಜಕ್ಕೂ ಒಂದು ಶ್ಲಾಘನೀಯ ಮಾತೇ ಸರಿ. ಆ ಕಂಪ್ಲೀಟ್ ಶ್ಲಾಘನೀಯ, ಕಂಪ್ಲೀಟ್ ನಮ್ಮ ಸುನಿಲ್ ಸರ್ಗೆ ಹೋಗ್ಬೇಕು ಈ ಪ್ರಶಂಸೆ.
ಎಸ್, ಖಂಡಿತವಾಗ್ಲೂ ಹೌದು. ನೋಡಿ, ಮೊದಲ ಹಂತದಲ್ಲಿ ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಅದ್ಭುತವಾದ ಒಂದು ಟೂರ್ನಮೆಂಟ್ ಅನ್ನು ಮಾಡಿದಂತ ತಂಡ ಕೂಡ ಇದು ಎನ್ ಒನ್ ಕ್ರಿಕೆಟ್ ಅಕಾಡೆಮಿ ಇವಾಗ ಹೊಸ ಒಂದು ಅಧ್ಯಾಯವನ್ನು ಶುರು ಮಾಡ್ತಾ ಇರೋದು. ಡಬ್ಲ್ಯೂ ಡಬ್ಲ್ಯೂ ಸಿ ಎಲ್ ಎಲ್ಲ ನಮ್ಮ ಹೆಣ್ಣು ಹುಲಿಗಳಿಗೆ ಅವಕಾಶ ಮಾಡಿಕೊಟ್ಟಿರೋದು. ಬಹುಶಃ ನಾವು ಅನ್ಕೊಳ್ತೀವಿ ಇದು ಮೆನ್ಸ್ಗಳಿಗೆ ಮಾತ್ರ, ಅವ್ರು ಬಿಟ್ರೆ ಆಡ್ಲಿಕ್ಕೆ ಆಗಲ್ಲ ಅಂತ. ಬಹುಶಃ ನಾವು ಯೋಚನೆ ಮಾಡಿದ್ರು ಕೂಡ ಇವತ್ತು ಆರ್ ಸಿ ಬಿ ಅಂತ ಏನ್ ಹೇಳ್ತೀವಿ, ಹೆಣ್ಣು ಹುಲಿಗಳು ನಮಗೆ ಮೊದಲ ಒಂದು ವಿನ್ನರ್ಸ್ ಚಾಂಪಿಯನ್ ಟ್ರೋಫಿಯನ್ನು ತಂದ್ಕೊಟ್ಟಿರ್ತಕ್ಕಂಥವ್ರು ಬಹುಶಃ ಆರ್ ಸಿ ಬಿಯ ಹೆಣ್ಣು ಹುಲಿಗಳು. ಇನ್ನು ಕೂಡ ನಾವು ಪ್ರಯತ್ನ ಮಾಡಿದ್ರೆ ನೋಡ್ಬೋದು, ನಾವು ಇವತ್ತು ವುಮೆನ್ಸ್ಗಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ಮೆನ್ಸ್ಗಳಿಗೂ ಕಾಂಪಿಟೇಷನ್ ಅನ್ನು ಕೊಟ್ಟು ಅವರ ಒಂಬತ್ತಕ್ಕೆ ಏಳು ವಿಕೆಟ್ಗಳನ್ನ ಕಳ್ಕೊಂಡಿರೋದು. ಇಲ್ಲಿ ಹೊಸ ಬೌಲರ್ ಬಂದಿರೋದು ಯಾರಪ್ಪ ಅಂತ ಹೇಳಿದ್ರೆ.
ಬೇಕು ಕೇವಲ ರನ್ಸ್ಗಳಲ್ಲ, ಸಿಂಗಲ್ಸ್ಗಳಲ್ಲಿ ವರ್ಕ್ ಆಗಲ್ಲ.